ಒಂದು ನಿಂಬೆಹಣ್ಣಲ್ಲಿ ಸಿಂಪಲ್ ಆಗಿ ನಮ್ಗೆ ಯಾರೋ ಮಾಟ ಮಂತ್ರ ಮಾಡಿಸ್ಬಿಟ್ಟಿದ್ದಾರೆ. ನಂಬೋರು ಮಾತ್ರ ವಿಡಿಯೋ ನೋಡಿ, ನಂಬದೇ ಇರೋರು ಯಾರು ನೋಡ್ಬೇಡಿ. ನನ್ನ ಹೆಸರು ನಂದಿನಿ ಅಂತ. ನಾನ್ ಮಾಡ್ತಿರೋ ಎಂಟು ಪ್ರಾಡಕ್ಟು ಆರೋಗ್ಯ ಪೌಡರು, ಹೆಸ್ರು ಕಾಳು ಜ್ಯೂಸು, ರಾಗಿ ಅಂಬ್ಲಿ, ಬಾರ್ಲಿ ಗಂಜಿ, ಸ್ಪೆಷಲ್ ಚಳಿಗಾಲ ಮಳೆಗಾಲಕ್ಕೆ ಸ್ಪೆಷಲ್ ಗ್ರೀನ್ ಟೀ, ಕಷಾಯ powder, face glowing oil, face powder, ಹೀಗೆ ಎಂಟು ಐಟಮ್ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗ್ ಆಗ್ತಾ ಇದೆ. ನೀವೆಲ್ಲರೂ ಪ್ರೀತಿ ವಿಶ್ವಾಸದಿಂದ ಯಾರಿಗಾದ್ರೂ ಆರ್ಡರ್ ಕೊಡಬೇಕು ಅನ್ಸಿದ್ರೆ ಸ್ಕ್ರೀನ್ ಮೇಲಿರೋ ನಂಬರ್ಗೆ ಬಂದು ವಾಟ್ಸಪ್ ಮಾಡಿ. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನ್ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಅಮಾವಾಸ್ಯೆ ದಿವಸ ಪ್ರತಿ ತಿಂಗಳು ಹದಿನೈದು ದಿನಕ್ಕೊಮ್ಮೆ ಹುಣ್ಣಿಮೆ ಬರುತ್ತೆ, ಅಮಾವಾಸ್ಯೆ ಬರುತ್ತೆ ಅಲ್ವಾ? ಅವಾಗ ನಾವ್ ಏನ್ ಪ್ರಾಡಕ್ಟ್ ಮಾಡ್ತಾ ಇದೀವಿ, ನಾವ್ ಏನ್ ಬಿಸ್ನೆಸ್ ಮಾಡ್ತಾ ಇದೀವಿ, ನಾವು ಮನೇಲೇ ಇದ್ದಿ ಸಣ್ಣ ಪುಟ್ಟ ಬಿಸ್ನೆಸ್ ಎಂತ ಹೆಣ್ಮಕ್ಳಾದ್ರೂ ಮಾಡ್ತಾರೆ, ಮಾಡಿ, ಖಂಡಿತ ಮಾಡಿ. ಒಬ್ರ ಹತ್ರ ಹಿಂಗ್ ಕೈ ಚಾಚ್ದಂಗೆ ನಮ್ದು ನಾವ್ ಏನಾದ್ರೂ ತಗೊಳ್ಬೋದು. ಯಾರು ಎಷ್ಟೇ ಒಳ್ಳೆಯವರಾಗಿರ್ಬೋದು, ಅಪ್ಪ ಅಮ್ಮ ಅಣ್ಣ ತಮ್ಮ ಗಂಡ ಮಕ್ಕಳು ಎಷ್ಟೇ ಒಳ್ಳೆಯವರಾದ್ರೂ ನಾವು ದುಡಿತಾ ಇದ್ದೀವಿ, ನಮ್ ದುಡ್ಡಲ್ಲಿ ನಾವು ಖರ್ಚು ಮಾಡೋದು ಅಂದ್ರೆ ಅದು ಸ್ವಾಭಿಮಾನನೇ ಬೇರೆ. ನಾವ್ದ ಹತ್ತು ರೂಪಾಯಿ ದುಡಿಲಿ, ಹತ್ತು ರೂಪಾಯಿ ನೀವು ಐದ್ ರೂಪಾಯಿ ಒಂದು ಉಳಿಸಿ ಐದ್ ರೂಪಾಯಿ ಖರ್ಚು ಮಾಡಿ ನಿಮ್ಗೆ ಅಂತ ಏನಾದ್ರು ಒಂದ್ ಚಾಕ್ಲೇಟ್ ತಗೊಂಡ್ ಬಂತೀನಿ, ಅದ್ರಲ್ಲಿ ಎಷ್ಟು ಖುಷಿ ಆಗತ್ತೆ ಗೊತ್ತಾ? ಅದು ದುಡ್ದು ಅದ್ರಲ್ಲಿ ಖರ್ಚು ಮಾಡ್ತಿರೋರ್ಗೆ ಗೊತ್ತು ಅದು ಆನಂದ ಏನು, ಅದ ಅನುಭವ ಏನು ಅಂತ ಹೇಳಿ. ಇವಾಗ ಯಾಕೆ ಅಂತ ಅಂದ್ರೆ ಏನಿದು ನಿಂಬೆಹಣ್ಣು ಅಂತ ನೋಡ್ತಾ ಇದ್ದೀರಾ, ಹೇಳ್ತೀನಿ. ಅಮಾವಾಸ್ಯೆ ದಿವಸ ನೀವೆಲ್ಲರೂ ಮನೇಲಿ ಪೂಜೆ ಮಾಡೇ ಮಾಡ್ತೀರಾ. ಪೂಜೆ ಮಾಡಿದ್ಮೇಲೆ ನೀವೇನ್ ಪ್ರಾಡಕ್ಟು, ನೀವೇನ್ ಮಾಡ್ತೀರಾ, ಸ್ಯಾರಿ ಬಿಸ್ನೆಸ್ ಮಾಡ್ತೀರಾ ಇಲ್ಲ ಏನ್ ಮಾಡ್ತೀರಾ, ಅದನ್ನ ದೇವ್ರ ಮುಂದೆ ಎಲ್ಲ ಇಟ್ಬಿಡಿ. ನೋಡಿ, ನಾನು ಇಟ್ಟಿದ್ದೀನಿ, ಇವಾಗ ಹತ್ರದಿಂದ ತೋರಿಸ್ತೀನಿ. ಹತ್ರದಿಂದ ತೋರಿಸಿ ನಿಮ್ ಹೇಗೆ ದೃಷ್ಟಿ ತೆಗಿಯೋದು, ಯಾಕಂದ್ರೆ ನಾನು ಮಾಡ್ಕೊಂಡು ಬಂದಿರೋದ್ರಿಂದ ಇವಾಗ ವಿಡಿಯೋ ಮಾಡ್ತಾ ಇದ್ದೀನಿ. ನಾನು ಯಾವುದೇ ಆಗ್ಲಿ ತಕ್ಷಣ ನಾನು ಏನು ಹೇಳೋದಕ್ಕಾಗಲ್ಲ, ನನಗೆ ನಾನು ಮಾಡ್ಕೊಳ್ತೀನಿ, ನನಗದು ಆಗ ಬಂತು, ನನಗೆ ಸರಿ ಆಯ್ತು ಅಂದಮೇಲೆ ನಾನು ವಿಡಿಯೋ ಮಾಡೋದು ಆಯ್ತಾ. ಒಂದೇನೇ ಆಗ್ಲಿ ಆಗ ಮಾಡೋದು. ಇವಾಗ ನನ್ನ ಫೇಸ್ ಆಯಿಲು, ನನ್ ಎಲ್ರೂ ಹೇಳ್ತಾರೆ ಇವಾಗ ಮೊದ್ಲಿಗಿಂತ ಇವಾಗ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ, ನೀವು ಫೇಸ್ ಗ್ಲೋ ಬಂದಿದೆ ಅಂತ ಹೇಳ್ತಾರೆ. ಹಾಗೆ ನನ್ನ ಪ್ರಾಡಕ್ಟ್ನೇ ನಾನು ಉಪಯೋಗಿಸ್ತಾ ಇದ್ದೀನಿ. ವೆಯ್ಟ್ ಲಾಸ್ ಆಗಿರ್ಬೋದು, ತುಂಬಾ ವೆಯ್ಟ್ ಲಾಸ್ ಆಗಿದ್ದೀನಿ, ಹೊಟ್ಟೆ ನೋಡ್ಬೋದು ಎಷ್ಟು ಕರಗಿದೆ ಅಂತ ಹೇಳಿ ನೋಡಿ. ಹಾ ನೋಡಿ ಹೀಗೆ ಹಾ ಪ್ರತಿಯೊಂದು ನನ್ನ ಪ್ರಾಡಕ್ಟೇ ನಾನು ಬಳಸ್ತಾ ಇದ್ದೀನಿ. ಹಾಗಾಗಿ ಹೇಗೆ ಇದನ್ನ ದೃಷ್ಟಿ ತೆಗೆಯೋದು ಅಂತ ಇವತ್ತು ಎಲ್ಲರೂ ತೆಗಿತೀರಾ ಅಂತ ಅನ್ಕೊಳ್ತೀನಿ. ತೆಗಿದೇ ಇರೋರು ಮುಂದಕ್ಕೆ ಶುರು ಮಾಡ್ಕೊಳ್ಳಿ. ಹಾ ಅಮಾವಾಸ್ಯೆ ತೆಗೀರಿ, ಒಮ್ಮೆ ಏನು ಜಾಸ್ತಿ ಖರ್ಚಿಲ್ಲ, ಏನು ಜಾಸ್ತಿ ಖರ್ಚಿಲ್ಲ. ಈಗ ಹೇಗೆ ಅಂತ ನಾನು ತೋರಿಸ್ಕೊಡ್ತೀನಿ, ಮತ್ತೆ ನನ್ನ ಪ್ರಾಡಕ್ಟ್ ಏನೇನು ಹೇಗೆ ಇಟ್ಟಿದ್ದೀನಿ ಅಂತ ಮೊದಲು ತೋರಿಸ್ತೀನಿ.
ನೋಡಿ, ಕಷಾಯ ಪೌಡರು ಈ ಚಳಿಗಾಲ ಮಳೆಗಾಲಕ್ಕೆ ತುಂಬ ಒಳ್ಳೆಯದು. ದೇವ್ರ ಪೂಜೆ ಮಾಡಿದೆ, ಆ ಗಂಟದ ವಿಡಿಯೋ ಮಾಡಿದ್ದೀನಿ, ನಿಮ್ಮೆಲ್ಲರೂ ನೋಡಿರ್ಬೋದು. ಆ ಗಂಟಲ್ಲಿ ಏನೇನಿದೆ ಅಂತ ನೋಡಿರ್ಬೋದು, ನೋಡದೇ ಇದ್ರೆ ನೋಡಿ. Green tea, special green tea ತುಂಬ ಒಳ್ಳೆಯದು. ಇಪ್ಪತ್ನಾಲ್ಕು ಐಟಮ್ ಹಾಕ್ತೀನಿ, ಅದು ಅತ್ತೆ ಮಾಡಿಕೊಡೋದು ಕಷಾಯ ಪೌಡರು. ಮೊಬೈಲು ವಿಡಿಯೋ ಆನ್ ಮಾಡಿ ಯಾಕೆ ಏನಕ್ಕೆ ಬಿಟ್ಟಿದ್ದೀನಿ ಅಂತ ನಾನು ಲಾಸ್ಟಿಗೆ ಹೇಳ್ತೀನಿ. ನಂದು ವೆಯ್ಟ್ ಲಾಸ್ ಪೌಡರು ಅದನ್ನ ಇಟ್ಟಿದ್ದೀನಿ. ಬಾರ್ಲಿ ಗಂಜಿ, ಎಣ್ಣೆ, ರಾಗಿ ಎಸ್ ಎಣ್ಣೆ, ಹೆಸ್ರು ಕಾಳು ಜ್ಯೂಸು, ರಾಗಿ ಅಂಬ್ಲಿ, ಫೇಸ್ ಪೌಡರು ಇಷ್ಟು ಇಟ್ಟಿದ್ದೀನಿ. ನಾನು ಮಾಡ್ತಿರೋ ಪ್ರಾಡಕ್ಟ್ ಇಷ್ಟು, ಹಾಗಾಗಿ ನಾನು ಇದನ್ನ ಇಟ್ಟಿದ್ದೀನಿ. ನಿಮ್ಗೆಲ್ರೂ ತಲೆಗೂ ಹುಳ ಬರ್ತಾ ಇದೆ ಅಲ್ವಾ, ಮೊಬೈಲ್ ಆನ್ ಮಾಡಿ ಹಾಕ್ಬಿಟ್ಟಿದ್ದಾಳೆ ಅಂತ. ಯೂಟ್ಯೂಬು ಯೂಟ್ಯೂಬು ನನ್ನ ಉಸಿರು. ಯೂಟ್ಯೂಬಿಂದ ನಾನು ಇಷ್ಟು ಪ್ರಾಡಕ್ಟ್ ಮಾಡಿದೆ. ಯೂಟ್ಯೂಬಿಂದ ನಾನು ತಿಂಗ್ ತಿಂಗಳು ದುಡಿತಾ ಇದ್ದೀನಿ. ಆ ತಿಂಗ್ ತಿಂಗಳು ದುಡಿತಾ ಇದ್ದೀನಿ. ನನಗೊಂದು ಹೆಸರು ತಂದ್ಕೊಡ್ತು. ಈಗಲೂ ಆರ್ಡ್ರುಗಳು ಬರ್ತಾ ಇದೆ ನನಗೆ, ಟನ್ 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 ಅಂತ ನಾನು ಅದರಲ್ಲೇ ಆರ್ಡ್ರು ತಗೊಳ್ಳೋದು. ಆಡ್ ನನಗೊಂದು ಹೆಸರು ತಂದ್ಕೊಡ್ತು, ಊಟ ತಂದ್ಕೊಡ್ತು. ಹೊರ್ಗಡೆ ಹೋದರೆ ಬಂದು ನನ್ನ ಪರಿಚಯ ಮಾಡ್ಕೊಳ್ತಾರೆ, ನೀವು ಬೆಣ್ಣೆ ಕೃಷ್ಣ ಅಮ್ಮ ಅಲ್ವಾ, ನೀವು ಪ್ರಾಡಕ್ಟ್ ಮಾಡ್ತೀರಲ್ವಾ ಅಂತ ಫೋಟೋ ತಕ್ಕೊಳ್ತಾರೆ. ಹಾಗೆ ಅಷ್ಟು ನನಗೆ ತಂದ್ಕೊಟ್ಟಿರೋದು ಯೂಟ್ಯೂಬ್. ಹಾಗಾಗಿ ಈ ವಿಡಿಯೋ ಐವತ್ತು ವರ್ಷದ ವಿಡಿಯೋ ನನಗೆ ಹೆಸರು ತಂದ್ಕೊಟ್ಟಿರೋದು. ಹೆಸರು ತಂದ್ಕೊಟ್ಟಿರೋದು ಐವತ್ತು ವರ್ಷದ ವಿಡಿಯೋನ ನಾನು ಅದಕ್ಕೂ ದೃಷ್ಟಿ ತೆಗಿಬೇಕಲ್ವಾ? ಹಾಂ, ಯಾಕಂದರೆ ಅದರಿಂದನೇ ತಾನೇ ಜನದ ಕಣ್ಣು ಬಿದ್ದಿರ್ಬೋದು ಅಲ್ವಾ. ಒಳ್ಳೆಯವ್ರ ಕಣ್ಣು ಯಾವತ್ತೂ ಬೀಳಲ್ಲ, ಕೆಟ್ಟವ್ರ ಕಣ್ಣು ಬಿದ್ದೇ ಬೀರ ಬೀಳುತ್ತೆ. ಯಾಕೆ ಇಷ್ಟು ಬೇಗ ಗ್ರೋ ಆಗೋದ್ಲು, ನಾವಿನ್ನೂ ಇಲ್ಲೇ ಇದ್ದೀವಿ, ನಾವು ಅಲ್ಲೇ ಇದ್ದೀವಿ ಹಂಗ ಅನ್ಕೊಳ್ಳೋರು ಅಲ್ಲೇ ಇರ್ತಾರೆ, ಮುಂದೆ ಅಂತೂ ಬರಲ್ಲ ಆಯ್ತಾ. ಒಳ್ಳೆ ಮನ್ಸಿಂದ ಅವಳು ಕಷ್ಟ ಪಡ್ತಾ ಇದ್ದಾಳೆ, ಬೆಳೆದ್ಲು ಅಂದ್ರೆ ದೇವ್ರು ನಿಮ್ಮನ್ನು ಬೆಳೆಸ್ತಾರೆ. ಅಯ್ಯೋ ನಾವಿನ್ನೂ ಇಲ್ಲೇ ಇದ್ದೀವಿ, ಅವಳು ಅಲ್ಲಿ ಹೊರಟೋದ್ಲು ಅಂದ್ರೆ ಅವ್ರು ಅಲ್ಲೇ ಇರ್ತಾರೆ ಅಷ್ಟೇ. ಅದಕ್ಕೆ ಇವಾಗ ಎಲ್ಲದಕ್ಕೂ ಸೇರಿಸಿ ನನ್ನ ಪ್ರಾಡಕ್ಟ್, ನನ್ನ ಯೂಟ್ಯೂಬು, ನನ್ನ ಮೊಬೈಲು, ನನ್ನ ಪ್ರಾಡಕ್ಟ್, ನಾನು ಆರ್ಡರ್ ತಗೊಳ್ಳೋ ಪ್ರಾಡಕ್ಟು ಎಲ್ಲದಕ್ಕೂ ಸೇರಿ ನಾನು ದೃಷ್ಟಿ ತೆಗಿತಾ ಇದ್ದೀನಿ ನೋಡಿ.
ನೋಡಿ, ಇಷ್ಟು. ದಯವಿಟ್ಟು ಕಾಲಲ್ಲಿ ತುಳಿಬೇಡಿ, ಕಾಲಲ್ಲಿ ತುಳಿಬೇಡಿ, ಕೈಯಲ್ಲಿ ಹೊಡೀರಿ. ಲೆಫ್ಟದು ರೈಟ್ ಗಿಡಿ, ರೈಟದು ಲೆಫ್ಟ್ ಗಿಡಿ. ಇವತ್ತೆಲ್ಲ ಹಾಗೇ ಇರಲಿ, ನಾಳೆ ತೆಗೆದು ನೀವು ಹೊರಗಡೆ ಎಲ್ಲಾದರೂ ಬಿಸಾಕಿ. ಇಷ್ಟು ಮಾಡ್ಕೊಂಡು ಹೋಗಿ ಖಂಡಿತ ನಿಮ್ದು ಯಾವುದಾದ್ರೂ ಏನು ಪ್ರಾಡಕ್ಟ್ಗಾಗಲಿ, ನಿಮ್ಮ ಯೂಟ್ಯೂಬ್ಗಾಗಲಿ, ನಾನು ಯೂಟ್ಯೂಬ್ ಅಂತೂ ನಾನು ಮಾಡೇ ಮಾಡ್ತೀನಿ, ಯಾಕಂದರೆ ಅದರಿಂದ ನಾನು ಅನ್ನ ತಿಂತಾ ಇದ್ದೀನಿ. ಇಷ್ಟು ಇಷ್ಟು ಮಾಡ್ಕೊಂಡೋಗಿ ನಿಮ್ಮ ಪ್ರಾಡಕ್ಟ್ಗಾಗಲಿ, ನಿಮ್ಮ ಬಿಸ್ನೆಸ್ಗಾಗಲಿ, ಇಲ್ಲ ನಿಮ್ಮ ಯೂಟ್ಯೂಬ್ಗಾಗಲಿ ಏನಾದರೂ ಆಗಲಿ ಈ ಥರ ಮಾಡ್ಕೊಂಡೋಗಿ. ಒಬ್ರೊಬ್ರು ಮನಸ್ಸಲ್ಲಿ ಕೂತ್ಕೊಂಬಿಟ್ಟಿರುತ್ತೆ, ನಮ್ಗೆ ಯಾರೋ ಮಾಟ ಮಂತ್ರ ಮಾಡಿಸ್ಬಿಟ್ಟಿದ್ದಾರೆ, ನಮ್ಗೆ ಯಾರ್ದೋ ದೃಷ್ಟಿ ಆಗೋಗಿದೆ ಅಂತ ತುಂಬ ಜನ ನೆಗೆಟಿವ್ ಆಗಿ ಯೋಚನೆ ಮಾಡ್ತಿರ್ತಾರೆ. ನೆಗೆಟಿವ್ ಅವ್ರಿಗೆ ಅನ್ಸ್ಬೋದು, ಮಾಡಿರ್ಬೋದು ಹಾಗೆ ಹೀಗೆ ಅಂತ ಮಾಡಿರ್ಲೂಬೋದು. ಅದೆಲ್ಲ ಒಂದೊಂದ್ಸರಿ ನಂಬೇಕಾಗತ್ತೆ, ಒಂದೊಂದ್ಸರಿ ನಂಬಾರ್ದು ಅನ್ಸುತ್ತೆ. ಅದಕ್ಕೆಲ್ಲ ಸಿಂಪಲ್ ಪರಿಹಾರ, ನೀವು ಅವಾಗವಾಗ ಈ ಥರ ಮಾಡ್ಕೊಳ್ಳಿ. ಮತ್ತೆ ನೆಕ್ಸ್ಟ್ ನೆಕ್ಸ್ಟು ನಾನು ಪ್ರತಿಯೊಂದು ಹೇಳ್ಕೊಡ್ತೀನಿ, ಮನೆ ಒರೆಸುವಾಗ ಹೇಗೆ ಒರೆಸ್ಬೇಕು ಅಂತೇಳಿ. ವಿಡಿಯೋ ಬೇಕು ಅಂದರೆ ದಯವಿಟ್ಟು ವಿಡಿಯೋದಲ್ಲಿ ಕಮೆಂಟ್ ಮಾಡಿ, ನನಗೆ ವಿಡಿಯೋ ಬೇಕು ಅನ್ನಿ ಖಂಡಿತ ಮಾಡ್ತೀನಿ. ಮನೆ ಒರೆಸುವಾಗ ಹೇಗೆ ಒರೆಸ್ಬೇಕು, ಹೇಗೆ ಏನು ಪ್ರತಿಯೊಂದು ನಾನು ಹೇಳ್ಕೊಡ್ತೀನಿ. ನಂಬೋರು ಮಾತ್ರ ವಿಡಿಯೋ ನೋಡಿ, ನಂಬದೇ ಇರೋರು ಯಾರೂ ನೋಡಬೇಡಿ. ನಾನು ಮಾಡೋದನ್ನ ನಾನು ಮಾಡೋದನ್ನ ನಾನು ತೋರಿಸ್ಕೊಡ್ತಾ ಇರೋದು ಅಷ್ಟೇನೆ. ಸಿಂಪಲ್ ಒಂದು ನಿಂಬೆಹಣ್ಣಿಂದ ಹೇಗೆ ನಾವು ನೆಗೆಟಿವ್ ಎನರ್ಜಿ ಎಲ್ಲ ಕಳ್ಕೊಳ್ಬೋದು. ನಿಂಬೆಹಣ್ಣು ನಮ್ಗೆ ಒಳ್ಳೇದು ಕೊಡುತ್ತೆ, ನಮಗೆ ಕೆಟ್ಟದಾಗಿರೋದು ಪರಿಹಾರನೂ ಮಾಡುತ್ತೆ ಅಲ್ವಾ? ಹಾಗಾಗಿ ನೀವು ತುಂಬ ಜ ನೋಡಿರ್ಬೋದು, ಅಮ್ಮನ ದೇವಸ್ಥಾನದ ಅದಕ್ಕೆ ಎಲ್ಲದಕ್ಕೂ ನಿಂಬೆಹಣ್ಣು ನಿಂಬೆಹಣ್ಣು ಹಾರ ಹಾಕಿರ್ತಾರೆ ಹಾಗೆಲ್ಲ ಅಲ್ವಾ? ಹಾಗಾಗಿ ಒಂದು ನಿಂಬೆಹಣ್ಣಲ್ಲಿ ಸಿಂಪಲಾಗಿ ಪರಿಹಾರ ಮಾಡ್ಕೊಳ್ಬೋದು. ನಾನು ಮಾಡೋದನ್ನ ನಾನು ತೋರಿಸ್ಕೊಟ್ಟಿದ್ದೀನಿ. ನನ್ನ ಪ್ರಾಡಕ್ಟು ಯಾರಿಗಾದ್ರೂ ಬೇಕು ಅನ್ಸಿದ್ರೆ ಸ್ಕ್ರೀನ್ ಮೇಲಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ಕಾಲ್ ಮಾಡಬೇಡಿ, ವಾಟ್ಸಪ್ ಮಾಡಿ. ಇಷ್ಟೊತ್ತು ಸಮಾಧಾನದಿಂದ ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ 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 ಧನ್ಯವಾದಗಳು. Thank you. Jai Shriram.